ನಾವು ದೇವರ ವಾಕ್ಯದ ಮೂಲಕವಾಗಿ ನಾವು ಕಲಿತುಕೊಳ್ಳೋಣ. ಮೊದಲನೇದಾಗಿ ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ ಅದರ 2ನೇ ವಚನವನ್ನ ಯಾರಾದರೂ ಒಬ್ಬರು ಓದಿಕೊಳ್ಳ್ರಿ.
ಪ್ರಾರ್ಥನೆಯನ್ನು
ಪ್ರಾರ್ಥನೆಯನ್ನು ತಪ್ಪದೆ ಮಾಡುವವರಾಗಿ ಅದರಲ್ಲಿ ಎಚ್ಚರವಾಗಿದ್ದು ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡಿರಿ.
ತಪ್ಪದೆ ಮಾಡುವವರಾಗಿ ಅದರಲ್ಲಿ ಎಚ್ಚರವಾಗಿದ್ದು ದೇವರಿಗೆ ಕೃತಜ್ಞತಾ.
ಆಮೇನ್, ಹಲ್ಲೆಲೂಯಾ. ನಮ್ಮ ಜೀವಿತದಲ್ಲಿ ಇರಬೇಕಾದಂತ ಒಂದು ರೂಢಿ ಯಾವುದು ಅಂತಂದ್ರೆ ಪ್ರಾರ್ಥನೆ. ಪ್ರಾರ್ಥನೆಯಿಂದಲೇ ದಿನವನ್ನ ನಾವು ಏನ್ ಮಾಡಬೇಕು? ಆರಂಭಿಸಬೇಕು. ಪ್ರಾರ್ಥನೆಯಿಂದಲೇ ನಮ್ಮ ದಿನವನ್ನ ಏನ್ ಮಾಡಬೇಕು? ಮುಕ್ತಾಯಗೊಳಿಸಬೇಕು. ಹಲ್ಲೆಲೂಯಾ. ಹಾಗಾದರೆ ಪ್ರಾರ್ಥನೆ ಮಾಡಿ ಸೋತವರ ಇತಿಹಾಸವೇ ಇಲ್ಲ. ಆದರೆ ಪ್ರಾರ್ಥನೆ ಮಾಡದೆ ಸೋತವರ ಇತಿಹಾಸಗಳು ಸಾಕಷ್ಟಿದಾವೆ. ಪ್ರಾರ್ಥನೆ ಮಾಡಿದವರು ಇದುವರೆಗೂ ಈ ಲೋಕದಲ್ಲಿ ಯಾರು ಸೋತವರ ಇತಿಹಾಸಗಳೇ ಇಲ್ಲ. ಹಲ್ಲೆಲೂಯಾ. ಹಾಗಾದ್ರೆ ಇವತ್ತು ಯಾಕೆ ನಾವು ಸೋತು ಹೋಗ್ತಾ ಇದ್ದೇವೆ? ಯಾಕೆ ನಾವು ಬಲಹೀನರಾಗ್ತಾ ಇದ್ದೇವೆ? ಯಾಕೆ ನಮ್ಮ ಜೀವಿತವು ಆಶೀರ್ವದಿಸಲ್ಪಡ್ತಾ ಇಲ್ಲ? ಯಾಕೆ ನಮ್ಮ ಕುಟುಂಬವು ಆಶೀರ್ವದಿಸಲ್ಪಡ್ತಾ ಇಲ್ಲ? ಯಾಕೆ ನಮ್ಮ ಕುಟುಂಬವು ಕಟ್ಟಲ್ಪಡ್ತಾ ಇಲ್ಲ? ನಮ್ಮ ಜೀವಿತವು ನಾವು ಅನ್ಕೊಂಡಿದ್ದನ್ನ ಸಾಧಿಸಕ್ಕಾಗ್ತಾ ಇಲ್ಲ. ಅದಕ್ಕೆ ಕಾರಣ ಏನಂತಂದ್ರೆ ನಮ್ಮ ಜೀವಿತದಲ್ಲಿ ಪ್ರಾರ್ಥನೆಯ ಕೊರತೆಯನ್ನ ನಾವು ನೋಡುತ್ತೇವೆ. ನೋಡ್ರಿ, ಕೆಲವರು ಸಭೆಯಾಗಿ ಕೂಡಿ ಬರುವುದನ್ನ ರೂಢಿಯಾಗಿ ಏನ್ ಮಾಡಿದ್ದಾರೆ? ಬಿಟ್ಟು ಬಿಟ್ಟಿದ್ದಾರೆ. ಹಾಗಾದ್ರೆ ಇವತ್ತು ನಮ್ಮ ಜೀವಿತದಲ್ಲಿ ನಾವು ಯಾವುದನ್ನ ರೂಢಿ ಮಾಡಿಕೊಂಡಿದ್ದೇವೆ? ಸಭೆಗೆ ಬರುವುದನ್ನ ಬಿಟ್ಟು ಬಿಡುವುದನ್ನ ರೂಢಿ ಮಾಡ್ಕೊಂಡಿದೀವ? ಪ್ರಾರ್ಥನೆ ಮಾಡದೇ ಇರುವುದನ್ನ ರೂಢಿ ಮಾಡ್ಕೊಂಡಿದೀವ? ದೇವರ ವಾಕ್ಯವನ್ನ ಓದದೇ ಇರುವುದನ್ನ ನಾವು ರೂಢಿ ಮಾಡ್ಕೊಂಡಿದೀವ? ಹಾಗಾದ್ರೆ ಇವತ್ತು ಯಾವುದನ್ನ ರೂಢಿ ಮಾಡ್ಕೊಂಡಿದ್ದೇವೆ? ಎಷ್ಟು ಜನರು ಹೌದು ಇವತ್ತು ನಾನು ಪ್ರಾರ್ಥನೆ ಮಾಡೋಕ್ಕಾಗಿಲ್ಲ ಅಂದ್ರೆ ಇವತ್ತು ಏನೋ ಒಂದು ನನ್ನ ಜೀವಿತದಲ್ಲಿ ನಾನು ಕಳ್ಕೊಂಡಿದ್ದೀನಿ ಅನ್ನುವಂಥ ಅನುಭವಗಳು. ಹಲ್ಲೆಲೂಯಾ. ಪ್ರಾರ್ಥನೆ ಮಾಡದೆ ಮನೆಯ ಹೊರಗಡೆ ನಾವು ಏನು ಮಾಡಬಾರ್ದು? ಹೆಜ್ಜೆ ಇಡಬಾರ್ದು. ಪ್ರತಿದಿನ ನಾವು ಪ್ರಾರ್ಥನೆ ಮಾಡುತ್ತಾ ಪ್ರತಿದಿನ ದೇವರ ಪ್ರಸನ್ನತೆಯನ್ನು ನಾವು ಏನ್ ಮಾಡಬೇಕು? ಅನುಭವಿಸಬೇಕು. ಹಲ್ಲೆಲೂಯಾ. ಇವತ್ತು ಕೆಲಸ ಇಲ್ಲದೆ ಇದ್ರೂ ಪರವಾಗಿಲ್ಲ, ಆದ್ರೆ ದೇವರ ಪ್ರಸನ್ನತೆ ನಮಗೆ ಬೇಕು. ಹಲ್ಲೆಲೂಯಾ. ಇವತ್ತು ನಮಗೆ ಆಹಾರ ಇಲ್ಲದೆ ಇದ್ದರೆ ಪರವಾಗಿಲ್ಲ, ಇವತ್ತು ದೇವರ ನನ್ನ ಪ್ರಸನ್ನತೆ ನನಗೆ ಬೇಕು. ಇವತ್ತು ದೇವರ ಪ್ರಸನ್ನತೆ, ದೇವರ ಬಲವನ್ನ, ದೇವರ ಅಭಿಷೇಕವನ್ನ ಹೊಂದಿಕೊಂಡೇ ನಾನು ಮನೆಯಿಂದ ಆಚೆ ಹೋಗ್ತೇನೆ ಅನ್ನುವಂಥ ತೀರ್ಮಾನಗಳು. ಅದಕ್ಕೆ ಇಲ್ಲಿ ನೋಡ್ರಿ, ಈ ಕೊಲೊಸ್ಸೆದವರಿಗೆ ಪೌಲನು ಬರಿತಾ ಇದ್ದಾನೆ ಏನಂದ್ರೆ, ಪ್ರಾರ್ಥನೆಯನ್ನ ತಪ್ಪದೇ ಮಾಡುವವರಾಗಿರ್ರಿ. ಆ ಪ್ರಾರ್ಥನೆಯನ್ನ ತಪ್ಪದೇ ಮಾಡುವವರಾಗಿರ್ರಿ. ಆ ಪ್ರಾರ್ಥನೆಗಳಲ್ಲಿ ನೀವೇನಾಗಿರ್ರಿ? ಎಚ್ಚರವಾಗಿರ್ರಿ.
ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡ್ರಿ. ಹಾಗಾದ್ರೆ ಇವತ್ತು ತಪ್ಪದೇ ನಾವು ಎಲ್ಲ ಮಾಡ್ತೀವಿ, ತಪ್ಪದೇ ಸ್ನಾನ ಮಾಡ್ತೀವಿ, ತಪ್ಪದೇ ಊಟ ಮಾಡ್ತೀವಿ. ಹಲ್ಲೆಲೂಯಾ. ಇನ್ನೂ ಏನೇನು ಬೇಕೋ ಅದೆಲ್ಲವನ್ನ ತಪ್ಪದೇ ಮಾಡ್ತೀವಿ. ಆದರೆ ಪ್ರಾರ್ಥನೆ ಅಂದ ತಕ್ಷಣ ಇವತ್ತೊಂದು ದಿನ ಮಾಡಲಿಲ್ಲ ಅಂದ್ರೆ ಏನಾಯ್ತು ಬಿಡು, ಇವತ್ತೊಂದು ವಾರ ಮಾಡಲಿಲ್ಲ ಅಂದ್ರೆ ಏನಾಯ್ತು ಬಿಡು. ಹಲ್ಲೆಲೂಯಾ. ಅಂದ್ರೆ ಪ್ರಾರ್ಥನೆಗಳನ್ನು ನಾವು ಏನಂದ್ರೆ ತಪ್ಪಿಸುವವರಾಗಿದ್ದೇವೆ. ಈ ಲೋಕದಲ್ಲಿ ಬೇರೆ ಎಲ್ಲದಕ್ಕೂ ನಾವು ಕೊಟ್ಟಂತ ಪ್ರಾಮುಖ್ಯತೆಯನ್ನ ಪ್ರಾರ್ಥನೆಗೆ ನಾವು ಕೊಡದೇ ಇರುವುದಕ್ಕೆ ನಮ್ಮ ಜೀವಿತದಲ್ಲಿ ನಾವು ಅನೇಕ ಆಶೀರ್ವಾದಗಳನ್ನು ಏನ್ ಮಾಡ್ತಾ ಇದ್ದೇವೆ, ಕಳೆದುಕೊಂಡಿದ್ದೇವೆ. ಹಲ್ಲೆಲೂಯಾ. ಹಾಗಾದ್ರೆ ಮೊದಲನೇದಾಗಿ ನಾವು ನೋಡ್ತೇವೆ, ಪ್ರಾರ್ಥನೆಯನ್ನ ತಪ್ಪದೇ ಮಾಡುವವರಾಗಿರ್ಬೇಕು. ಪ್ರಾರ್ಥನೆಯಲ್ಲಿ ನಾವು ಏನಂದ್ರೆ ಎಚ್ಚರವಾಗಿದ್ದುಕೊಂಡು ಪ್ರಾರ್ಥಿಸಬೇಕು. ನೋಡ್ರಿ, ಪ್ರಾರ್ಥನೆ ತಪ್ಪದೇ ಮಾಡುವವರಾಗಿರ್ಬೇಕು, ಓಕೆ. ಆದ್ರೆ ಪ್ರಾರ್ಥನೆಯಲ್ಲಿ ಎಚ್ಚರವಾಗಿರುವುದಂದ್ರೆ ಏನ್ರಿ? ಕೆಲವೊಬ್ಬರ ಪ್ರಾರ್ಥನೆ ದಿನಾಲು ಒಂದೇ ಪ್ರಾರ್ಥನೆ ಆಗಿರ್ತೈತಿ. ಅದಕ್ಕೆ ಯೇಸು ಕ್ರಿಸ್ತನ ಹೇಳ್ತಾರೆ ಏನಂದ್ರೆ, ಹೇಳಿದ್ದನ್ನೇ ಸುಮ್ಮ ಸುಮ್ಮನೆ ಹೇಳಬೇಡ್ರಿ. ಒಂದ್ ಸರಿ ಕೇಳಕ್ ಚಂದ, ಎರಡು ಸರಿ ಕೇಳಕ್ ಚಂದ, ಮೂರ್ ಸರಿ ಕೇಳಕ್ ಚಂದ, ದಿನಾಲು ಅದೇ ರಾಗ ಅದೇ ಹಾಡ ಅದನ್ನೇ ಹೇಳಿದ್ದಂದ್ರ ಹೆಂಗ ಅನಿಸ್ತೈತಿ ನಿಮಗ? ಯಾರಾದ್ರೂ ಒಬ್ರು ನಿಮ್ಮ ಫ್ರೆಂಡು ಅಥವಾ ನಿಮ್ಮ ಕುಟುಂಬದವರು ದಿನಾಲು ಒಂದೇ ಶಬ್ದವನ್ನ ಹೇಳುವಾಗ ನಿಮಗೇನ್ ಅನಿಸ್ತೈತಿ? ಎಷ್ಟು ಕೇಳಿಸ್ಕೊಳ್ಳೋದು ಇದನ್ನ, ದಿನ ಕೇಳಿ ಕೇಳಿ ನನಗೇನಾಗೈತಿ, ಸಾಕಾಗೈತಿ. ಹಲ್ಲೆಲೂಯಾ. ಹಾಗಾದ್ರೆ ಪ್ರಾರ್ಥನೆ ಮಾಡುವಾಗ ನಿನ್ನೆ ಏನು ಪ್ರಾರ್ಥನೆ ಮಾಡಿದ್ದೇನೆ, ಮುಂಜಾನೆ ಏನು ಪ್ರಾರ್ಥನೆ ಮಾಡಿದ್ದೇನೆ, ಸಂಜೆಗೆ ಏನು ಪ್ರಾರ್ಥನೆ ಮಾಡಿದ್ದೇನೆ, ಇವತ್ತು ಏನು ಪ್ರಾರ್ಥನೆ ಮಾಡಬೇಕು, ಎದಕ್ಕಾಗಿ ಪ್ರಾರ್ಥಿಸಬೇಕು, ಯಾರಿಗಾಗಿ ಪ್ರಾರ್ಥಿಸಬೇಕು? ಪ್ರಾರ್ಥನೆಯಲ್ಲಿ ಎಚ್ಚರವಾಗಿದ್ದುಕೊಂಡು ಪ್ರಾರ್ಥಿಸಬೇಕು. ಹಲ್ಲೆಲೂಯಾ. ಸುಮ್ಮನೆ ಮನಸ್ಸಿಗೆ ಬಂದಾಗೆಲ್ಲ ದೇವರೇ ಹೇಳು, ಮುಂಜಾನೆ ಎದ್ದು ಹೇಳೋದು, ಇವತ್ತು ರಾತ್ರಿ ಎಲ್ಲ ಕಾಪಾಡಿದಿ ಸ್ತೋತ್ರಪ್ಪ. ಮತ್ತೆ ಮುಂಜಾನೆ ನಾಷ್ಟಾದ ಮುಂದೆ ಕುಂಡ್ರದು, ದೇವ್ರೆ ಇವತ್ತು ಒಳ್ಳೆ ನಾಷ್ಟ ಕೊಟ್ಟಿಯಪ್ಪ ನಿನಗೆ ಸ್ತೋತ್ರ. ಮತ್ತೆ ಮಧ್ಯಾಹ್ನ ಊಟದ ತಾಟಿನ ಮುಂದೆ ಕುಂಡ್ರದು, ದೇವ್ರೆ ಇವತ್ತು ಮಧ್ಯಾಹ್ನ ಚಲೋ ಊಟ ಕೊಟ್ಟಿ ಸ್ತೋತ್ರ. ಮತ್ತೆ ಸಾಯಂಕಾಲ ಊಟ ಕುಂಡ್ರದು, ದೇವ್ರೆ ಈ ಸಾಯಂಕಾಲ ಒಳ್ಳೆ ಊಟ ಕೊಟ್ಟಿ ಸ್ತೋತ್ರ. ಮತ್ತೆ ಹಾಸಿಗೆ ಮೇಲೆ ಕುಂಡ್ರುವಾಗ ದೇವ್ರೆ ಈ ದಿನವೆಲ್ಲ ಕಾಪಾಡಿದೆಯಪ್ಪ, ಹಾಲೆಲೂಯಾ. ಈ ರಾತ್ರಿ ಯಾವುದೇ ಕೆಟ್ಟ ಕನಸು ಬೀಳದೆ ಒಳ್ಳೆ ಚಲೋ ನಿದ್ದೆ ಹತ್ತಲಿಯಪ್ಪ, ಆಮೇನ್.
ಇದು ಮಾಡಬಾರ್ದತ್ತಲ್ಲ, ಹಲ್ಲೆಲೂಯ, ಒಳ್ಳೆಯದೇ. ಆದರೆ ಪ್ರಾರ್ಥನೆ ಮಾಡುವವರು, ಪ್ರಾರ್ಥನೆ ಮಾಡ್ತಾ ಇರುವವರು ಪ್ರಾರ್ಥನೆಯಲ್ಲಿ ಎಚ್ಚರವಾಗಿದ್ದುಕೊಂಡು ಯಾವುದಕ್ಕಾಗಿ ಪ್ರಾರ್ಥಿಸಬೇಕು, ಯಾರಿಗಾಗಿ ಪ್ರಾರ್ಥಿಸಬೇಕು, ಏನೆಂದು ಪ್ರಾರ್ಥಿಸಬೇಕು, ಹಲ್ಲೆಲೂಯ, ಎಚ್ಚರವಾಗಿದ್ದುಕೊಂಡು ಪ್ರತಿದಿನ ನಾವು ಏನ್ ಮಾಡಬೇಕು? ಪ್ರಾರ್ಥಿಸಬೇಕು. ಇದರೆಲ್ಲದರ ಜೊತೆಗೆ ದೇವರಿಗೆ ನಾವು ಏನ್ ಮಾಡಬೇಕು? ಕೃತಜ್ಞತಾ ಸ್ತುತಿ ಸಲ್ಲಿಸಬೇಕು. ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ಪ್ರಾರ್ಥನೆ ಮಾಡುವಾಗೆಲ್ಲ ನಾವು ದೇವರಿಗೆ ಏನು ಸಮರ್ಪಿಸಬೇಕು? ಕೃತಜ್ಞತಾ ಸ್ತುತಿಗಳನ್ನ ಸಲ್ಲಿಸಬೇಕು. ಹಲ್ಲೆಲೂಯಾ, ಹಲ್ಲೆಲೂಯಾ. ಯೋಬ 1ನೇ ಅಧ್ಯಾಯ ಅದರ 5ನೇ ವಚನವನ್ನ ಯಾರಾದರೂ ಒಬ್ರು ಓದ್ರಿ.
ಔತಣ ಸರದಿ
ಔತನ ಸರದಿ ತೀರಿದ ನಂತರ ಯೋಬನು ತನ್ನ ಮಕ್ಕಳು ಒಂದು ವೇಳೆ ಹೃದಯದಲ್ಲಿ ದೇವರನ್ನ ದೂಷಿಸಿ
ತೀರಿದ ನಂತರ ತನ್ನ ಮಕ್ಕಳು ಒಂದು ವೇಳೆ ಹೃದಯದಲ್ಲಿ ದೇವರನ್ನು ದೂಷಿಸಿ ಪಾಪ ಮಾಡಿರಬಹುದು ಎಂದು ಅವರನ್ನು ಕರೆಸಿ ಶುದ್ಧಿಪಡಿಸಿ ಬೆಳಿಗ್ಗೆ ಎದ್ದು ಅವರ ಸಂಖ್ಯೆಗೆ
ಶುದ್ಧಿಪಡಿಸಿ ಬೆಳಿಗ್ಗೆ ಎದ್ದು ಅವರ ಸಂಖ್ಯೆಗೆ ತಕ್ಕಂತೆ ಹೋಮಗಳನ್ನು ಅರ್ಪಿಸುತ್ತಿದ್ದನು.
ಹೋಮಗಳನ್ನು ಹೀಗೆ ಯೋಬನು
ಹೀಗೆ ಯೋಬನು ಕ್ರಮವಾಗಿ ಮಾಡುತ್ತಿದ್ದನು. ಆಮೇನ್. ಕ್ರಮವಾಗಿ ಹಲ್ಲುಜ್ಜುತ್ತೇವೆ, ಕ್ರಮವಾಗಿ ಸ್ನಾನ ಮಾಡ್ತೇವೆ, ಕ್ರಮವಾಗಿ ತಲೆ ಬಾಚ್ಕೊಳ್ತೇವೆ, ಕ್ರಮವಾಗಿ ಊಟ ಮಾಡ್ತೇವೆ, ಕ್ರಮವಾಗಿ ನಿದ್ದೆ ಮಾಡ್ತೇವೆ. ಆದರೆ ಕ್ರಮವಾಗಿ ಪ್ರಾರ್ಥನೆ ಮಾಡುವುದಿಲ್ಲ. ಇವತ್ತೊಂದು ದಿನ ಮಾಡ್ಲಿಲ್ಲ ಅಂದ್ರೆ ಏನಾಯ್ತು ಬಿಡು, ಮುಂಜಾನೆ ಮಾಡ್ಲಿಲ್ಲ ಅಂದ್ರೆ ಸಂಜೆಗೆ ಮಾಡೋನು ಬಿಡು, ಸಂಜೆಗೆ ಮಾಡ್ಲಿಲ್ಲ ಅಂದ್ರೆ ನಾಳೆ ಮಾಡೋನು ಬಿಡು, ಮುಂದಿನ ರವಿವಾರ ಮಾಡೋನು ಬಿಡು, ಶುಕ್ರವಾರ ಉಪವಾಸ ಪ್ರಾರ್ಥನೆ ಮಾಡೋನು ಬಿಡು. ಹಲ್ಲೆಲೂಯಾ. ಯೋಬನು ತನ್ನ ಕುಟುಂಬಕ್ಕೆ ತಾನೇ ಯಾಜಕನಾಗಿದ್ದನು. ಯೋಬನು ತನ್ನ ಕುಟುಂಬಕ್ಕೆ ತಾನೇ ಸೇವಕನಾಗಿದ್ದನು. ಯೋಬನು ಪ್ರತಿದಿನ ಕ್ರಮವಾಗಿ ತನ್ನ ಮಕ್ಕಳಿಗೋಸ್ಕರವಾಗಿ, ತನ್ನ ಕುಟುಂಬಕ್ಕೋಸ್ಕರವಾಗಿ ಪ್ರಾರ್ಥಿಸ್ತಾ ಇದ್ದನು. ಎಷ್ಟು ಜನ ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸ್ತಾ ಇದ್ದೀರಿ? ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೀರಿ? ನಿಮ್ಮ ಕೆಲಸಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೀರಿ? ನಿಮ್ಮ ಸಮಾಧಾನಕ್ಕಾಗಿ, ಆರೋಗ್ಯಕ್ಕಾಗಿ ಪ್ರಾರ್ಥಿಸ್ತಾ ಇದ್ದೀರಿ? ಯಾಕೆ ನಿಮ್ಮ ಮಕ್ಕಳ ಮಾತು ಕೇಳ್ತಾ ಇಲ್ಲ? ಯಾಕೆ ನಿಮ್ಮ ಮಕ್ಕಳಿಗೆ ಜ್ಞಾನ ಬರ್ತಾ ಇಲ್ಲ? ಯಾಕೆ ನಿಮ್ಮ ಮಕ್ಕಳು ದೇವರ ಆಶೀರ್ವಾದವನ್ನು ಹೊಂದಿಕೊಳ್ತಾ ಇಲ್ಲ? ಹಾಗಾದರೆ ನಿಮ್ಮ ಕುಟುಂಬಕ್ಕಾಗಿ ಯೋಬನ ಹಾಗೆ ನೀವು ದೇವರ ಸನ್ನಿಧಾನದಲ್ಲಿ ಕೂತುಕೊಂಡು ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇಲ್ಲ.
ಯೋಬ ಎಷ್ಟು ದೊಡ್ಡ ಶ್ರೀಮಂತನಾಗಿದ್ದನು, ಅದಾಗಲೂ ಸಹ ಆತನು ದೇವರಿಗೆ ಭಯಪಟ್ಟು, ಒಂದು ವೇಳೆ ನನ್ನ ಮಕ್ಕಳು, ಹಲ್ಲೆಲೂಯ, ಅವರು ಪ್ರತಿದಿನ ಒಬ್ಬೊಬ್ಬರ ಮನೆಯಲ್ಲಿ ಔತಣಕ್ಕೆ ಹೋಗುವಾಗ, ಅಥವಾ ನಾನು ಒಬ್ಬ ದೊಡ್ಡ ಶ್ರೀಮಂತನ ಮಕ್ಕಳು ಎಂಬುದಾಗಿ ಹೇಳಿ, ಒಂದು ವೇಳೆ ದೇವರನ್ನು ಅವರು ದೂಷಣೆ ಮಾಡಿರ್ಬೋದು, ಒಂದು ವೇಳೆ ದೇವರನ್ನ ಅಲಕ್ಷ್ಯ ಮಾಡಿರ್ಬೋದು, ಒಂದು ವೇಳೆ ಅವರು ದೇವರಿಗೆ ವಿರುದ್ಧವಾಗಿ ಜೀವಿಸ್ತಾ ಇರ್ಬೋದು. ಹಾಗಾದರೆ ನನ್ನ ಮಕ್ಕಳಿಗೋಸ್ಕರವಾಗಿ ನಾನು ದೇವರ ಹತ್ರ ಕ್ಷಮಾಪಣೆ ಕೇಳಬೇಕು. ನನ್ನ ಮಕ್ಕಳಿಗೆ ಒಳ್ಳೆ ಜ್ಞಾನ ಕೊಡಲಿ, ನನ್ನ ಮಕ್ಕಳನ್ನ ದೇವರು ಸಂರಕ್ಷಿಸಲಿ ಅಂತೇಳಿ ಯೋಬ ಪ್ರತಿದಿನ ಕ್ರಮವಾಗಿ ಒಂದು ದಿನ ಬಿಡದೆ ಬೆಳಗಿನ ಜಾವದಲ್ಲಿ ದೇವರ ಸನ್ನಿಧಾನದಲ್ಲಿ ಹೋಗಿ ಒಬ್ಬೊಬ್ಬನ ಹೆಸರಿನ ಮೇಲೆ ದೇವರಿಗೆ ಹೋಮಗಳನ್ನು ಸಲ್ಲಿಸುತ್ತಾ, ಯಜ್ಞಗಳನ್ನು ಸಮರ್ಪಿಸುತ್ತಾ ಪ್ರಾರ್ಥನೆ ಮಾಡ್ತಾ ಇದ್ದನು. ಒಂದು ದಿನ ಪ್ರಾರ್ಥನೆ ಮಾಡಿ ಮಕ್ಕಳ ವರ್ಷವೆಲ್ಲ ಶಾನ್ಯಾರಾಗಿರ್ಲಿ ಅಂದ್ರೆ ಆಗ್ತೈತಿ? ಇಲ್ಲ. ಹಲ್ಲೆಲೂಯಾ. ಹಾಗಾದ್ರೆ ನಮ್ಮ ಕುಟುಂಬಕ್ಕಾಗಿ, ನಮ್ಮ ಮಕ್ಕಳಿಗಾಗಿ ಪ್ರತಿದಿನ ಏನ್ ಮಾಡಬೇಕು? ತಪ್ಪದೇ ಪ್ರಾರ್ಥಿಸುವವರಾಗಿರಬೇಕು. ಪ್ರತಿಯೊಬ್ಬೊಬ್ಬ ಸದಸ್ಯರಿಗೋಸ್ಕರವಾಗಿ ಒಬ್ಬೊಬ್ಬರ ಹೆಸರು ತಗೊಂಡು ಪ್ರಾರ್ಥಿಸಬೇಕು. ಅವರಲ್ಲಿ ಏನು ಸ್ವಭಾವ ಇದಾವೆ, ಏನು ಒಳ್ಳೆ ಸ್ವಭಾವಗಳಿದಾವೆ, ಏನು ಕೆಟ್ಟ ಸ್ವಭಾವಗಳಿದಾವೆ, ಅದನ್ನು ಹಿಡಿದು ದೇವರೇ ಆ ಕೆಟ್ಟ ಸ್ವಭಾವವನ್ನು ತೆಗೆದುಹಾಕು, ಆ ಪಾಪದ ಮನಸ್ಸನ್ನು ತೆಗೆದುಹಾಕು. ಹಲ್ಲೆಲೂಯಾ. ಅವರಿಗೆ ಜ್ಞಾನವನ್ನು ದಯಪಾಲಿಸು, ಅವರಿಗೆ ಸಮಾಧಾನವನ್ನು ಅನುಗ್ರಹಿಸು, ಅವರಿಗೆ ಸೌಂದರ್ಯವನ್ನು ಅನುಗ್ರಹಿಸು, ಬಲವನ್ನು ಅನುಗ್ರಹಿಸು. ಪ್ರಾರ್ಥಿಸುವುದು ಬಹಳ ಅವಶ್ಯವಾಗಿದೆ. ಹಲ್ಲೆಲೂಯಾ. ಹಾಗಾದ್ರೆ ಈ ದಿನಮಾನಗಳಲ್ಲಿ ತಪ್ಪದೆ ನಮ್ಮ ಕುಟುಂಬಕ್ಕಾಗಿ, ಸಭೆಗಾಗಿ ನಾವು ಪ್ರಾರ್ಥಿಸಬೇಕು. ಅದಕ್ಕೆ ನೋಡ್ರಿ, ಎಲ್ಲವೂ ಕ್ರಮವಾಗಿ ಮಾಡ್ತೇವೆ, ಆದರೆ ಪ್ರಾರ್ಥನೆಯನ್ನು ಮಾತ್ರ ನಾವೇನು ಮಾಡ್ತೇವೆ? ತಪ್ಪಿಸ್ಬಿಡ್ತೇವೆ. ಅದಕ್ಕೆ ನೋಡ್ರಿ, ಪ್ರಾರ್ಥನೆಯನ್ನ ತಪ್ಪದೆ ಮಾಡುವವರಾಗಿರ್ರಿ. ಹಲ್ಲೆಲೂಯಾ. ಕ್ರಮವಾಗಿ ಪ್ರಾರ್ಥನೆ ತಪ್ಪದೆ ಮಾಡುವವರಾಗಿರ್ರಿ. ಆ ಪ್ರಾರ್ಥನೆಗಳಲ್ಲಿ ಎಚ್ಚರವಾಗಿರ್ರಿ. ಆ ಪ್ರಾರ್ಥನೆಯಲ್ಲಿ ದೇವರಿಗೆ ಕೃತಜ್ಞತಾ ಸ್ತುತಿಗಳನ್ನ ಮಾಡ್ರಿ. ಹಲ್ಲೆಲೂಯಾ. ಅದಕ್ಕೆ ನೋಡ್ರಿ, ಪ್ರಾರ್ಥನೆ ಮಾಡಿ ಸೋತವರ ಇತಿಹಾಸವಿಲ್ಲ, ಆದರೆ ಪ್ರಾರ್ಥನೆ ಮಾಡದೆ ಸೋತವರ ಇತಿಹಾಸಗಳು ಸಾಕಷ್ಟು ನಮ್ಮ ಕಣ್ಣುಗಳ ಮುಂದಿದ್ದಾವೆ. ಹಾಗಾದರೆ ನಾವು ಪ್ರಾರ್ಥಿಸಬೇಕು, ಪ್ರಾರ್ಥಿಸಬೇಕು, ಪ್ರಾರ್ಥಿಸಬೇಕು. ಮುಂಜಾನೆಯಲ್ಲಿ ಪ್ರಾರ್ಥಿಸಬೇಕು, ಮಧ್ಯಾಹ್ನದಲ್ಲಿ ಪ್ರಾರ್ಥಿಸಬೇಕು, ಸಂಜೆಯಲ್ಲಿ ಪ್ರಾರ್ಥಿಸಬೇಕು, ರಾತ್ರಿಯಲ್ಲಿ ಪ್ರಾರ್ಥಿಸಬೇಕು. ಎಲ್ಲ ಸಮಯಗಳಲ್ಲಿ ನಾವು ಏನ್ ಮಾಡಬೇಕು? ಪ್ರಾರ್ಥಿಸಬೇಕು. ಯಾರ ತರಹ? ಯೋಬನ ಹಾಗೆ. ಹಲ್ಲೆಲೂಯಾ. ಯೋಬನ ಹಾಗೆ ನಾವು ನಮ್ಮ ಕುಟುಂಬಕ್ಕೆ ನಾವೇ ಸೇವಕರು.
ಎಲ್ಲರದು ಆಸೆ ಏನಂದ್ರೆ, ಏ ಪಾಸ್ಟರ್ ನಮಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತಾನೆ ಬಿಡು, ಪಾಸ್ಟರ್ ಪ್ರಾರ್ಥನೆ ಮಾಡ್ಲಿ ಬಿಡು, ಒಂದು ಜ್ವರ ಬಂದ್ರೆ ಏನಾಯ್ತು ಫೋನ್ ಹಚ್ಚೋಣ. ಹಲ್ಲೆಲೂಯಾ. ಒಂದು ನೋವು ಬಂದ್ರೆ ಏನಾಯ್ತು ಫೋನ್ ಹಚ್ಚೋಣ. ನೀವು ಯಾರ ಮೇಲೆ ಡಿಪೆಂಡ್ ಆಗ್ತಾ ಇದ್ದೀರಿ? ಯಾರ ಪ್ರಾರ್ಥನೆ ಮೇಲೆ ಡಿಪೆಂಡ್ ಆಗ್ತಾ ಇದ್ದೀರಿ? ಪಾಸ್ಟರ್ ಸೇವಕರ ಕಡೆಗೆ ಪ್ರಾರ್ಥನೆ ಮಾಡಿಸಿಕೊಳ್ಳುವುದು ತಪ್ಪು ಎಂಬುದಾಗಿ ನಾನು ಹೇಳುವುದಿಲ್ಲ. ಅದು ಒಳ್ಳೆ ಬೆಳವಣಿಗೆನೆ. ಸೇವಕರ ಕಡೆ ನಾವು ಪ್ರಾರ್ಥನೆ ಮಾಡಿಸಿಕೊಳ್ಳಬೇಕು. ಆದರೆ ನಮ್ಮ ಕುಟುಂಬಕ್ಕೆ ಆಗಿ ಪ್ರಾರ್ಥಿಸುವ ಪ್ರಾರ್ಥನೆ ವೀರರು ನಾವೇ ಆಗಿರಬೇಕು. ನಮ್ಮ ಕುಟುಂಬದ ಸೇವಕರು ನಾವೇ ಆಗಿರಬೇಕು. ನಮ್ಮ ಕುಟುಂಬವನ್ನು ಕಾಪಾಡಿಕೊಳ್ಳುವಂತ ಜವಾಬ್ದಾರಿ ಅದು ಕರ್ತನು ನಮ್ಮ ಕೈಯಲ್ಲಿ ಕೊಟ್ಟಿದ್ದಾನೆ. ನಮ್ಮ ಕುಟುಂಬಕ್ಕಾಗಿ, ಹಲ್ಲೆಲೂಯ, ನಮ್ಮ ಕುಟುಂಬದ ಸಂರಕ್ಷಣೆಗಾಗಿ, ನಮ್ಮ ಕುಟುಂಬದ ಒಳಿತಿಗಾಗಿ, ನಮ್ಮ ಕುಟುಂಬದ ಏಳಿಗಾಗಿ, ನಮ್ಮ ಕುಟುಂಬದ ಆಶೀರ್ವಾದಕ್ಕಾಗಿ ನಾವೇ ಪ್ರಾರ್ಥಿಸುವವರಾಗಿರಬೇಕು. ಬೇರೆಯವರ ಮೇಲೆ ನಾವು ಡಿಪೆಂಡ್ ಆಗಿರಬಾರ್ದು. ಹಲ್ಲೆಲೂಯಾ. ನಮ್ಮ ಎಲ್ಲ ಅಗತ್ಯಗಳಿಗಾಗಿ ನಾವು ಬೇರೆಯವರ ಮೇಲೆ ಡಿಪೆಂಡ್ ಆಗಿರಬಾರ್ದು. ನನ್ನ ಅಗತ್ಯಗಳಿಗೆ, ನನ್ನ ಸಮಸ್ಯೆಗಳಿಗೆ ನಾನೇ ಮೊದಲು ದೇವರ ಸನ್ನಿಧಾನದಲ್ಲಿ ಹೋಗಿ ಮೊಳಕಾಲು ಹಾಕುವುದನ್ನು ರೂಢಿ ಮಾಡಿಕೊಳ್ಬೇಕು. ಹಲ್ಲೆಲೂಯಾ. ಬಿಡುವುದನ್ನ ರೂಢಿ ಮಾಡಿಕೊಳ್ಬೇಡ್ರಿ. ಇನ್ನೂ ಹೆಚ್ಚಾಗಿ ಮಾಡು, ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡುವುದನ್ನ ರೂಢಿ ಮಾಡಿಕೊಳ್ಳ್ರಿ. ವಾಕ್ಯ ಓದುವುದನ್ನ ರೂಢಿ ಮಾಡಿಕೊಳ್ಳ್ರಿ. ದೇವರ ಸನ್ನಿಧಾನದಲ್ಲಿ ಒಂದು ಗಂಟೆ ಶಾಂತವಾಗಿ ಕೂತ್ಕೊಳ್ಳುವುದನ್ನ ರೂಢಿ ಮಾಡಿಕೊಳ್ಳ್ರಿ. ಬರೇ ಲೋಕದ ಗಡಿಬಿಡಿಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ, ಪ್ರಯಾಣಗಳಲ್ಲಿ, ಹರಟಿಗಳಲ್ಲಿ, ಮೊಬೈಲ್ಗಳಲ್ಲಿ ನಿಮಗಿರುವಂತ ಸಮಯವನ್ನ ಕಳೆದು ಬಿಡಬೇಡ್ರಿ. Hallelujah, hallelujah. ಏನ್ ಕೆಲಸ ಇಲ್ಲ ಬಿಡು ಎಂಬುದಾದು ಮೊಬೈಲ್ ಒಂದು ಕೈಯಾಗ ತೊಳೆದು ಹೋಗಿ ಕುರ್ಚಿ ಮ್ಯಾಗ ಕುತ್ಕೊಂಡ್ಬಿಡೋದು, ಇಲ್ಲ ಬೆಡ್ ಮ್ಯಾಗ ಕುತ್ಕೊಂಡ್ಬಿಡೋದು. ಹಲ್ಲೆಲೂಯಾ. ಎಷ್ಟು ಸಮಯ ಕಳೆದಿರಿ, ಎಷ್ಟು ವ್ಯರ್ಥವಾಗಿ ಹೋಗೈತಿ. ಇದೇ ಒಳ್ಳೆಯ ಸಮಯ, ಯಾರೂ ಇಲ್ಲ. ಹಲ್ಲೆಲೂಯಾ. ಒಬ್ಬಂಟಿಗನಾಗಿದ್ದೇನೆ, ಒಬ್ಬಳೇ ಇದ್ದೀನಿ. ಯಾರ ಹತ್ರ ಹೋಗೋಣ? ದೇವರ ಹತ್ರ. ದೇವರ ಪ್ರಸನ್ನತೆಯನ್ನು ಅನುಭವಿಸೋಣ, ಪ್ರಾರ್ಥಿಸೋಣ. ಹಲ್ಲೆಲೂಯಾ. ಎಷ್ಟು ಜನರು ಇಂಥ ಭಾವನೆಯಿಂದ ನಿಮ್ಮ ಬಾಗಿಲುಗಳನ್ನು ಮುಚ್ಚಿದಿರಿ, ಕಿಟಕಿಗಳನ್ನು ಮುಚ್ಚಿದಿರಿ, ಹೋಗಿ ದೇವರ ಸನ್ನಿಧಾನದಲ್ಲಿ ಮೊಳಕಾಲುಗಳನ್ನು ಹಾಕಿದಿರಿ. ಎಷ್ಟೋ ದಿನಗಳಾಗಿರ್ಬೋದು, ಎಷ್ಟೋ ವರ್ಷಗಳಾಗಿರ್ಬೋದು. ಹಾಗಾದ್ರೆ ಇವತ್ತು ಈ ವಾಕ್ಯವನ್ನು ಕೇಳ್ತಾ ಇರುವಂತ ಪ್ರತಿಯೊಬ್ಬೊಬ್ಬರು ನಮ್ಮನ್ನೇ ನಾವು ಏನ್ ಮಾಡೋಣ? ದೇವರ ಸನ್ನಿಧಾನದಲ್ಲಿ ಸರಿಪಡಿಸಿಕೊಳ್ಳೋಣ. ಹಲ್ಲೆಲೂಯಾ. ಇವತ್ತಿನಿಂದ ಪ್ರಾರ್ಥನೆಯನ್ನ ತಪ್ಪದೇ ಮಾಡುವವರಾಗಿರೋಣ. ಒಂದೊಂದು ದಿನವೂ ಯಾರ ಪ್ರಸನ್ನತೆಯನ್ನು ಅನುಭವಿಸಬೇಕು? ದೇವರ ಪ್ರಸನ್ನತೆಯನ್ನ ಅನುಭವಿಸಬೇಕು. ಹಲ್ಲೆಲೂಯಾ. ಸರಿ, ಎರಡನೇದಾಗಿ ನಾವು ನೋಡಿಕೊಳ್ಳೋಣ. ನಂಬರ್ 2, ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 6ನೇ ವಚನ.
ಆದರೆ ನಂಬಿಕೆ ಇಲ್ಲದೆ
ಆದರೆ ನಂಬಿಕೆ ಇಲ್ಲದೆ ದೇವರನ್ನ ಮೆಚ್ಚಿಸುವುದು ಅಸಾಧ್ಯ.
ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ಅಸಾಧ್ಯ. ದೇವರ ಬಳಿಗೆ ಬರುವವನು
ದೇವರ ಬಳಿಗೆ ಬರುವವನು
ದೇವರು ಇದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಅವಶ್ಯ.
ಆಮೇನ್. ನಂಬರ್ 2, ಎರಡನೇದಾಗಿ ನಾವು ಪ್ರತಿದಿನ ದೇವರನ್ನ ಹುಡುಕುವವರಾಗಿರ್ಬೇಕು. ಹಲ್ಲೆಲೂಯಾ. ಪ್ರತಿದಿನ ನಾವು ಯಾರನ್ನ ಹುಡುಕಬೇಕು? ದೇವರನ್ನ ಹುಡುಕಬೇಕು. ಯಾಕೆಂದ್ರೆ ಆತನನ್ನ ಹುಡುಕುವಾಗ ನಮಗೆ ಏನು ಸಿಗ್ತೈತೆ ಅಂತ? ಪ್ರತಿಫಲ ಸಿಗ್ತೈತೆ ಅಂತ. ಪ್ರತಿಫಲ ಅಂದ್ರೆ ಏನ್ರಿ? ಆಶೀರ್ವಾದಗಳು. ನಮಗೆ ಏನ್ ಬೇಕೋ ಅದು. ಅದಕ್ಕೆ ಮತ್ತಾಯನ ಬರೆದ ಸುವಾರ್ತೆ 7:7 ಹೇಳ್ತಾರೆ ಏನಂದ್ರೆ, ಹುಡುಕಿರಿ ನಿಮಗೆ ಸಿಕ್ಕುವುದು. ಹಲ್ಲೆಲೂಯಾ. ಪಕ್ಷಿಗಳು ಏನ್ ಮಾಡ್ತವೆ? ತಮಗೆ ಆಹಾರ ಬೇಕಾದ್ರೆ ಅವು ಹುಡುಕ್ತವೆ. ಎಲ್ಲಿ ಹಣ್ಣಿದಾವೆ, ಯಾವ ಮರದಲ್ಲಿ ಹೋಗಿ ನಾವು ಕೂತು ನಮ್ಮ ಹೊಟ್ಟೆಯನ್ನ ತುಂಬಿಕೊಳ್ಳೋಣ. ಕೋಳಿ ಏನ್ ಮಾಡ್ತದೆ? ಪ್ರತಿದಿನ ಅದು ಹುಡುಕ್ತಾ ಇರ್ತೈತೆ ತನ್ನ ಆಹಾರವನ್ನ. ಹಾಗಾದ್ರೆ ಇವತ್ತು ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ತಮಗೆ ಬೇಕಾದಂತ ಆಹಾರವನ್ನು ನಾವು ಏನ್ ಮಾಡ್ತಾ ಇರ್ತವೆ? ಹುಡುಕ್ತಾ ಇರ್ತವೆ. ಹಲ್ಲೆಲೂಯಾ. ಹಾಗಾದ್ರೆ ಇವತ್ತು ಮನುಷ್ಯ ಯಾವ್ದು ಹುಡುಕ್ತಾ ಇದ್ದಾನೆ? ನಾವು ಏನ್ ಹುಡುಕಾಡ್ತಾ ಇದ್ದೇವೆ? ಚಾನಲ್ಗಳನ್ನು ಚೇಂಜ್ ಮಾಡಿದ್ದೇ ಮಾಡಿದ್ದು, ಫೇಸ್ಬುಕ್ ಅನ್ನ ಕೆಳಗಿಂದ ಮ್ಯಾಗ ಒತ್ತಿದ್ದೇ ಒತ್ತಿದ್ದು, ಸ್ಟೇಟಸ್ ಇವತ್ತು ಯಾರು ಏನಿಟ್ಟಾರ, ಎಲ್ಲಿ ಹೋಟೆಲ್ದಾಗ ಹೋಗಿದಾರ. ಹಲ್ಲೆಲೂಯಾ.
Hallelujah.
ನೋಡ್ರಿ, ನಾವು ಏನು ಹುಡುಕಾಡ್ತಾ ಇದ್ದೇವೆ? ಎಲ್ಲಿ ಹುಡುಕಾಡ್ತಾ ಇದ್ದೇವೆ? ಟಿವಿಯಲ್ಲಿ ಹುಡುಕಾಡ್ತಾ ಇದ್ದೇವೆ, ಮೊಬೈಲ್ನಲ್ಲಿ ಹುಡುಕಾಡ್ತಾ ಇದ್ದೇವೆ. ನಮಗೇನಾದ್ರೂ ಅಗತ್ಯ ಬಂದಾಗ ಯಾರನ್ನ ಹುಡುಕ್ತೇವೆ? ಜನರನ್ನ ಹುಡುಕಾಡ್ತೇವೆ. ಹಲ್ಲೆಲೂಯಾ.
Hallelujah.
ಆದರೆ ನಾವು ಯಾರನ್ನ ಹುಡುಕ್ಬೇಕು? ದೇವರನ್ನ ಹುಡುಕಬೇಕು. ಯಾಕೆ ಆತನನ್ನು ಹುಡುಕಬೇಕು? ಆತನನ್ನ ಹುಡುಕುವ ಪ್ರತಿಯೊಬ್ಬರಿಗೂ ಆತನ ಏನ್ ಕೊಡ್ತಾನಂತೆ? ಪ್ರತಿಫಲವನ್ನ ಕೊಡ್ತಾನಂತ್ರಿ. ಹಲ್ಲೆಲೂಯಾ. ದೇವರನ್ನ ಹುಡುಕುವ ಪ್ರತಿಯೊಬ್ಬರಿಗೂ ಆತನು ಪ್ರತಿಫಲವನ್ನ ಕೊಡ್ತಾನೆ. ಅದಕ್ಕಾಗಿ ನಮ್ಮ ಪ್ರತಿಫಲಕ್ಕಾಗಿ, ನಮ್ಮ ಆಶೀರ್ವಾದಗಳಿಗಾಗಿ ನಾವು ದೇವರನ್ನ ಹುಡುಕಬೇಕು. ಪ್ರಾರ್ಥನೆ ಮೂಲಕವಾಗಿ ಆತನನ್ನು ಹುಡುಕಬೇಕು, ವಾಕ್ಯದಲ್ಲಿ ಆತನನ್ನು ಹುಡುಕಬೇಕು. ಹಲ್ಲೆಲೂಯಾ. ನನ್ನ ಆಶೀರ್ವಾದಗಳನ್ನ ನಾನೇ ಕಂಡುಕೊಳ್ಳಬೇಕು.
ಪ್ರತಿದಿನ ಹಸುವಾಯ್ತಂದ್ರೆ ಏನು ಹುಡುಕ್ತೀರಿ? ಆ ಬೋಗನ್ಯಾಗ ಏನೈತಿ, ಈ ಡಬ್ಬ್ಯಾಗ ಏನೈತಿ? ಹಲ್ಲೆಲೂಯಾ. ಹುಡುಕ್ತೇವಿಲ್ರಿ? ಹಲ್ಲೆಲೂಯಾ. ಏನಾದ್ರೂ ಹಣಕಾಸಿನ ತೊಂದರೆಗಳು ಬಂದಾಗ ಹಣ ಹುಡುಕ್ತೀವಿ. ಹಾಗಾದ್ರೆ ನಾವು ಯಾರನ್ನ ಹುಡುಕ್ಬೇಕು? ದೇವರನ್ನ ಹುಡುಕಬೇಕು, ಯೇಸುವನ್ನ ಹುಡುಕಬೇಕು. ಹಲ್ಲೆಲೂಯಾ. ಆತನನ್ನ ಹುಡುಕಬೇಕಾದ್ರೆ ಆತನ ಎಲ್ಲಿ ಸಿಗ್ತಾನೆ? ವಾಕ್ಯದಲ್ಲಿ ಸಿಗ್ತಾನೆ, ಪ್ರಾರ್ಥನೆಯಲ್ಲಿ ಸಿಗ್ತಾನೆ. ನಾವು ದಿನಾಲು ಆತನನ್ನ ಹುಡುಕುವವರಾಗಿರ್ಬೇಕು. ನಂಬರ್ 3, ಮೂರನೇದಾಗಿ ನಾವು ನೋಡಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 7ನೇ ಅಧ್ಯಾಯ 7ನೇ ವಚನ.
ಬೇಡಿಕೊಳ್ಳಿರಿ,
ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು.
ನಿಮಗೆ ದೊರೆಯುವುದು, ದೊರೆಯುವುದು.
ಸಾಕು. ಹಲ್ಲೆಲೂಯಾ. ನೋಡ್ರಿ, ಬೇಡಿಕೊಳ್ಳುವ ಪ್ರತಿಯೊಬ್ಬರಿಗೂ ಆತನು ಕೊಡುವಂತ ದೇವರಾಗಿದ್ದಾನೆ. ಹಾಗಾದರೆ ನಮ್ಮ ಅಗತ್ಯಗಳಿಗಾಗಿ ನಾವು ಯಾರ ಹತ್ರ ಬೇಡಬೇಕು? ದೇವರ ಹತ್ರ ಬೇಡಬೇಕು. ಮನುಷ್ಯರ ಹತ್ರ ನಾವು ಬೇಡದೆ ಯಾರ ಹತ್ರ ಬೇಡಬೇಕು? ದೇವರ ಹತ್ರ ಬೇಡಬೇಕು. ಹಲ್ಲೆಲೂಯಾ. ಹಾಗಾದ್ರೆ ನಾನು ಬೇಡಿಕೊಳ್ಳಲೇ ಇಲ್ಲ ಅಂತಂದ್ರೆ ನನಗೆ ಹೇಗೆ ದೊರೀತದೆ? ಇವತ್ತು ನಿಮಗೆ ಏನಾದ್ರೂ ಬೇಕಾದ್ರೆ ನೀವು ಯಾರನ್ನ ಕೇಳ್ತೀರಿ? ನಿಮ್ಮ ಕುಟುಂಬದಲ್ಲಿ ಕೇಳ್ತೀರಿ. ಕೇಳೋದು ತಪ್ಪಲ್ಲ, ಕೇಳಬೇಕು. ಹಲ್ಲೆಲೂಯಾ. ಆದರೆ ಮೊದಲು ನಮಗೆ ಏನು ಬೇಕೋ ಅದನ್ನ ಯಾರ ಬಳಿಯಲ್ಲಿ ನಾವು ಬೇಡಿಕೊಳ್ಳಬೇಕು? ದೇವರ ಸನ್ನಿಧಿಯಲ್ಲಿ, ದೇವರ ಹತ್ರ ನಾವು ಬೇಡಿಕೊಳ್ಳಬೇಕು. ಯಾಕೆಂದ್ರೆ ನೋಡ್ರಿ, ಮನುಷ್ಯರೇ ಹಾಗೆ ಕೊಡ್ತಾನಂತೇಳಿ ಆಸೆ ತೋರಿಸಿ ಕೊಡದೇ ಇರುವಂತ ದೇವರಲ್ಲ. ದೇವರು ಕೊಡ್ತೇನೆ ಎಂಬುದಾಗಿ ಹೇಳಿದಾಗ, ಹಲ್ಲೆಲೂಯಾ, ಆತನ ಬೇಡಿಕೊಳ್ಳುವ ಪ್ರತಿಯೊಬ್ಬರಿಗೂ ಏನಂದ್ರೆ ಕೊಡುವಂತ ದೇವರಾಗಿದ್ದಾನೆ. ಹಾಗಾದ್ರೆ ನಾವು ದೇವರ ಸನ್ನಿಧಾನದಲ್ಲಿ ನಾವು ದೇವರ ಹತ್ರ ಏನ್ ಮಾಡ್ಬೇಕು? ಬೇಡಿಕೊಳ್ಳಬೇಕು. ಒಂದು ವಚನ ಓದ್ರಿ, ಕೀರ್ತನೆ 34 10ನೇ ವಚನ. ಕೀರ್ತನೆ 34ನೇ ಅಧ್ಯಾಯ ಅದರ 10ನೇ ವಚನವನ್ನ ಓದಿಕೊಳ್ಳೋಣ.
ಪ್ರಾಯದ ಸಿಂಹಗಳಾದರೂ ಹೊಟ್ಟೆಗಿಲ್ಲದೆ ಹಸಿದಾವು. ಯೆಹೋವನ ಸನ್ನಿಧಿಯಲ್ಲಿ
ಯೆಹೋವನ ಸನ್ನಿಧಿಯಲ್ಲಿ ಬೇಡಿಕೊಳ್ಳುವವರಿಗೆ ಯಾವ ಮೇಲಿಗೂ ಕಡಿಮೆ ಇಲ್ಲ.
ಬೇಡಿಕೊಳ್ಳುವವರಿಗೆ ಯಾವ ಮೇಲಿಗೂ ಕಡಿಮೆ ಇಲ್ಲ.
ಯಾರ ಸನ್ನಿಧಿಯಲ್ಲಿ? ಯೆಹೋವನ ಸನ್ನಿಧಿಯಲ್ಲಿ, ದೇವರ ಸನ್ನಿಧಿಯಲ್ಲಿ ಬೇಡಿಕೊಳ್ಳುವವರಿಗೆ ಯಾವ ಮೇಲಿಗೂ ಕಡಿಮೆ ಇಲ್ಲ.
ಹಾಗಾದ್ರೆ ಸಕಲ ಆಶೀರ್ವಾದಗಳು ಎಲ್ಲಿಂದ ಬರುವಂತವಾಗಿದ್ದಾವೆ ಅಂದರೆ ಅದು ದೇವರಿಂದ ಬರುವಂತವಾಗಿದ್ದಾವೆ. ಹಾಗಾದ್ರೆ ದೇವರ ಸನ್ನಿಧಾನದಲ್ಲಿ ನಾವು ಕುಳಿತು ಏನ್ ಮಾಡಬೇಕು? ಬೇಡಿಕೊಳ್ಳಬೇಕು. ನಮ್ಮ ಅಗತ್ಯತೆಗಳನ್ನ ದೇವರಿಗೆ ತಿಳಿಸ್ಬೇಕು. ನಮಗೇನ್ ಬೇಕೋ ಅದನ್ನ ದೇವರ ಬಳಿಯಲ್ಲಿ ನಾವು ಕೇಳಬೇಕು. ಹಲ್ಲೆಲೂಯಾ. ಹಾಗಾದ್ರೆ ಪ್ರೀತಿಯುಳ್ಳ ದೇವರ ಮಕ್ಕಳೇ, ಎಷ್ಟು ಜನರು ನಾವು ದೇವರ ಸನ್ನಿಧಾನದಲ್ಲಿ ಬೇಡಿಕೊಳ್ತಾ ಇದ್ದೇವೆ? ಇವತ್ತು ನಾವು ಜನರ ಮುಂದೆ ಹೇಳ್ತೇವೆ ಅದು ಇಲ್ಲ ಇದು ಇಲ್ಲ ಅಂತೇಳಿ. ಹಲ್ಲೆಲೂಯಾ. ಆದರೆ ದೇವರ ಮುಂದೆ ಹೇಳುವುದಾದ್ರೆ, ದೇವರ ಬಳಿಯಲ್ಲಿ ನಾವು ಬೇಡಿಕೊಳ್ಳುವುದಾದ್ರೆ ಖಂಡಿತವಾಗಲೂ ನಮಗೆ ಏನು ಬೇಕೋ ಅದನ್ನ ದೇವರು ಕೊಡಲು ಆತನ ಏನಾಗಿದ್ದಾನೆ? ಶಕ್ತನಾಗಿದ್ದಾನೆ. ನೋಡ್ರಿ, ಹನ್ನಳಿಗೆ ಮಕ್ಕಳಿಲ್ಲ. ಹನ್ನಳು ದೇವರ ಸನ್ನಿಧಿಯಲ್ಲಿ ಹೋಗಿ ಏನ್ ಮಾಡಿದಳು? ಮಗುವನ್ನ ಬೇಡಿಕೊಂಡ್ಳು. ದೇವರ ಆತನಿಗೆ ಮಗುವನ್ನ ದಯಪಾಲಿಸಿದ. ಹಲ್ಲೆಲೂಯಾ. ಹಾಗಾದ್ರೆ ಇವತ್ತು ಯಾರಿಗೆ ಏನಿಲ್ಲವೋ, ನಮಗೆ ಏನು ಬೇಕಾಗಿದೆಯೋ ಅದನ್ನ ದೇವರ ಸನ್ನಿಧಾನದಲ್ಲಿ ಹೋಗಿ ನಾವು ಬೇಡಿಕೊಳ್ಳುವುದಾದ್ರೆ, ಯಾರ್ಯಾರು ದೇವರ ಸನ್ನಿಧಾನದಲ್ಲಿ ಬೇಡಿಕೊಳ್ಳುವ ಅಭ್ಯಾಸವನ್ನು ಹೊಂದಿರ್ತಾರೋ, ತಮ್ಮ ಅಗತ್ಯತೆಗಳನ್ನ ದೇವರಿಗೆ ತಿಳಿಪಡಿಸ್ತಾರೋ, ತಮಗೆ ಬೇಕಾದದನ್ನ ದೇವರ ಬಳಿಯಲ್ಲಿ ಬೇಡಿಕೊಳ್ಳುತ್ತಾರೋ ಅವರಿಗೆ ಆತನು ಕೊಡುವ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಕೊಡುವಂತ ದೇವರಾಗಿದ್ದಾನೆ. ಆತನು ಒದಗಿಸುವ ಯೆಹೋವ ಈರೆ ಆಗಿದ್ದಾನೆ. ಹಾಗಾದ್ರೆ ಇವತ್ತು ನಾವು ಯಾರ ಸನ್ನಿಧಿಯಲ್ಲಿ ಕಾಣಿಸಿಕೊಳ್ಳಬೇಕು? ದೇವರ ಸನ್ನಿಧಿಯಲ್ಲಿ. ಎದಕ್ಕಾಗಿ? ಬೇಡಿಕೊಳ್ಳುವುದಕ್ಕಾಗಿ. ಹಲ್ಲೆಲೂಯಾ. ನಾವು ಆತನ ಪಾದದಲ್ಲಿ ಕುಳಿತು ನಾವು ಬೇಡಿಕೊಳ್ಳಲೇ ಇಲ್ಲ ಅಂದ್ರೆ, ನಾವು ಆತನಿಗೆ ಮೊರೆ ಇಡಲಿಲ್ಲ ಅಂತಂದ್ರೆ, ಹಲ್ಲೆಲೂಯಾ, ನಮಗೇನು ಸಿಕ್ಕುವುದಿಲ್ಲ. ಹಾಗಾದ್ರೆ ನಾವು ಕೇಳಬೇಕು. ಏನ್ ಬೇಕು? ಐಶ್ವರ್ಯ ಬೇಕಾ? ಸಮಾಧಾನ ಬೇಕಾ? ಆರೋಗ್ಯ ಬೇಕಾ? ಹಲ್ಲೆಲೂಯಾ. ಯಾವುದು ಬೇಕು? ದೇವರ ಸನ್ನಿಧಾನದಲ್ಲಿ ನಾವು ಕುಳಿತು, ಯೆಹೋವನ ಸನ್ನಿಧಿಯಲ್ಲಿ ಕುಳಿತು ನಾವು ಬೇಡಿಕೊಳ್ಳುವುದಾದ್ರೆ ಆತನು ಕೊಡುವ ದೇವರಾಗಿದ್ದಾನೆ. ಹಾಗಾದ್ರೆ ಬೇಡಿಕೊಳ್ಳುವಂತ ಅಭ್ಯಾಸ ನಮ್ಮ ಜೀವಿತದಲ್ಲಿ ಇರಬೇಕು. ಹಲ್ಲೆಲೂಯಾ. ಪ್ರತಿದಿನ ನಾವು ಯಾರ ಸನ್ನಿಧಿಯಲ್ಲಿ ಕುಳಿತು? ದೇವರ ಸನ್ನಿಧಿಯಲ್ಲಿ ಕುಳಿತು ನಾವು ಬೇಡಿಕೊಳ್ಳುವವರಾಗಿರ್ಬೇಕು, ನಾವು ಪ್ರಾರ್ಥಿಸುವವರಾಗಿರ್ಬೇಕು. ಅದಕ್ಕೆ ನೋಡ್ರಿ, ಆಗ ನಮ್ಮ ಎಲ್ಲ ಅಗತ್ಯತೆಗಳು ಪೂರೈಸಲ್ಪಡ್ತವೆ, ನಮ್ಮ ಎಲ್ಲ ಕೊರತೆಗಳು ನೀಗಿ ಹೋಗುತ್ತವೆ. ಹಲ್ಲೆಲೂಯಾ. ಯಾವಾಗ? ನಾನು ಬೇಡಿಕೊಳ್ಳುವಾಗ. ಇವತ್ತಿನಿಂದ ಇನ್ನು ಮೇಲೆ ಯಾರನ್ನ ಬೇಡಿಕೊಳ್ಳೋಣ? ದೇವರನ್ನ. ಹಲ್ಲೆಲೂಯಾ. ನಿಮ್ಗೆ ಏನ್ ಬೇಕೋ ಅದನ್ನು ಬೇಡಿಕೊಳ್ಳ್ರಿ. ದೇವರು ಇದನ್ನ ಇದನ್ನ ಬಿಡ್ರಿ ಅಂತ ಏನು ಹೇಳಿಲ್ಲ. ಹಲ್ಲೆಲೂಯಾ. ಬೇಡಿಕೊಳ್ಳಿರಿ, ನಿಮಗೆ ದೊರೆಯುವುದು. ಯೆಹೋವನ ಸನ್ನಿಧಿಯಲ್ಲಿ ಬೇಡಿಕೊಳ್ಳುವವರಿಗೆ ಯಾವ ಮೇಲುಗಳಿಗೆ ಕಡಿಮೆ ಆಗುವುದಿಲ್ಲ. ಹಾಗಾದ್ರೆ ಬೇಡಿಕೊಳ್ಳುವಂತ ಪ್ರತಿಯೊಬ್ಬರು ಏನ್ ಮಾಡ್ತಾರಂದ್ರೆ ಹೊಂದಿಕೊಳ್ಳುತ್ತಾರೆ. ಹಲ್ಲೆಲೂಯಾ. ಇವತ್ತು ನಾವು ಬೇಡಿಕೊಳ್ಳಲೇ ಇಲ್ಲ ಅಂದ್ರೆ ನಮಗೇನು ಸಿಗ್ತೈತಿ? ಏನೂ ಸಿಗಲ್ಲ. ನಾವು ಬರೇ ಗುಣಗುಟ್ಟುವವರಾಗಿರ್ತೇವೆ ಇವತ್ತು. ಹಲ್ಲೆಲೂಯಾ. ಬಹಳ ಜನರಿಗೆ ಕಷ್ಟ ಮಾಡದನ ಎಲ್ಲ ಸಿಗಬೇಕು. ಏನ್ರಿ? ಕಷ್ಟ ಮಾಡದನ ಎಲ್ಲ ಸಿಗಬೇಕು. ಕಷ್ಟ ಇಲ್ಲದೆ ಯಾವುದು ಸಿಗಂಗಿಲ್ಲ. ಫಸ್ಟ್ ಪ್ರಯಾಸ ಪಡಬೇಕು. ಹಲ್ಲೆಲೂಯಾ. ದೇವರ ಸನ್ನಿಧಾನದಲ್ಲಿ ಕೂತು ಬೇಡಿಕೊಳ್ಬೇಕು. ಬೇಡಿಕೊಳ್ಳುವಾಗ ನಮಗೆ ಸಿಗ್ತೈತಿ. ಪ್ರತಿದಿನ ನಾವು ಬೇಡಿಕೊಳ್ಳುವಾಗ ದೇವರು ನಮ್ಗೆ ಏನ್ ಮಾಡ್ತಾನೆ? ಕೊಡುವಂತ ದೇವರಾಗಿದ್ದಾನೆ. ಏನೇ ವಿಷಯ ಇರಲಿ. ಹಾಗಾದ್ರೆ ಎಲ್ಲ ವಿಷಯಗಳಿಗಾಗಿ ದೇವರ ಸನ್ನಿಧಾನದಲ್ಲಿ ನಾವು ಕುಳಿತುಕೊಂಡವರಾಗಿ ಆತನಲ್ಲಿ ನಾವು ಏನ್ ಮಾಡಬೇಕು? ಬೇಡಿಕೊಳ್ಳಬೇಕು. ಯಾಕೆಂದ್ರೆ ಬೇಡಿಕೊಂಡ ಪ್ರತಿಯೊಬ್ಬರಿಗೂ ಆತನು ಕೊಡುವ ದೇವರಾಗಿದ್ದಾನೆ, ಕೊಟ್ಟಂತ ದೇವರಾಗಿದ್ದಾನೆ. ದೇವರ ಸನ್ನಿಧಾನದಲ್ಲಿ ಯಾರ್ಯಾರು ಏನೇನು ಕೇಳಿದರೋ ಅವರೆಲ್ಲರಿಗೂ ದೇವರು ಏನು ಮಾಡಿದ್ದಾನೆ? ಒದಗಿಸಿದ್ದಾನೆ. ಬೈಬಲಲ್ಲಿ ಸಾವಿರಾರು ಉದಾಹರಣೆಗಳಿದ್ದಾವೆ, ಸಾಕಷ್ಟು ಹೇಳ್ಬೋದು ನಾವು. ಹಲ್ಲೆಲೂಯಾ. ಹಾಗಾದ್ರೆ ನಮ್ಮ ಕುಟುಂಬದ ಅಗತ್ಯಗಳಿಗಾಗಿ, ನಮ್ಮ ಜೀವಿತದ ಅಗತ್ಯಗಳಿಗಾಗಿ ನಾವೆಲ್ಲವನ್ನ ಯಾರಿಗೆ ತಿಳಿಪಡಿಸಬೇಕು? ದೇವರಿಗೆ. ನಾವು ಯಾರ ಹತ್ರ ಬೇಡಿಕೊಳ್ಳಬೇಕು? ದೇವರ ಹತ್ರ. ದೇವರ ಹತ್ರ ಬೇಡಿಕೊಳ್ಳುವಾಗ ದೇವರು ನಮಗೆ ಕೊಡುವಂತ ದೇವರಾಗಿದ್ದಾನೆ. ಎಲ್ಲರ ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಮೂರು ವಿಷಯಗಳನ್ನು ನಾವು ಕಲ್ತಿದ್ದೇವೆ. ಪ್ರಾರ್ಥನೆಯನ್ನು ತಪ್ಪದೇ ಮಾಡುವವರಾಗಿರಬೇಕು. ಎರಡನೇದು, ನಾವು ದೇವರನ್ನ ಹುಡುಕುವವರಾಗಿರಬೇಕು, ಯಾಕೆಂದ್ರೆ ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂಬುದಾಗಿ. ಮೂರನೇದಾಗಿ, ನಾವು ದೇವರ ಸನ್ನಿಧಿಯಲ್ಲಿ ಬೇಡಿಕೊಳ್ಳುವವರಾಗಿರಬೇಕು ಎಂಬುದಾಗಿ. ಹಲ್ಲೆಲೂಯಾ. ಎಲ್ಲರ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರವಾಗಲಿ. ಹೌದು ಕರ್ತನೆ, ನಾನು ಪ್ರಾರ್ಥನೆ ಮಾಡಿ ಎಷ್ಟೋ ದಿನಗಳಾಗಿರ್ಬೋದು, ಎಷ್ಟೋ ತಿಂಗಳುಗಳಾಗಿರ್ಬೋದು, ಇವತ್ತು ಪ್ರಾರ್ಥನೆಯಲ್ಲಿ ನಾನು ಸೋತು ಹೋಗಿರ್ಬೋದು, ನನ್ನನ್ನು ಕ್ಷಮಿಸಪ್ಪ ದೇವರೇ. ತಪ್ಪದೇ ನಾನು ಪ್ರಾರ್ಥನೆ ಮಾಡುವಂಥ ಮನಸ್ಸನ್ನು ನನಗೆ ದಯಪಾಲಿಸ್ರಿ, ಪ್ರಾರ್ಥನೆ ಮಾಡುವಂಥ ಬಲವನ್ನು ನನಗೆ ಅನುಗ್ರಹಿಸ್ರಿ ಅಪ್ಪ. ಯೋಬನು ಪ್ರತಿದಿನ ತನ್ನ ಕುಟುಂಬಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದ, ತನ್ನ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದ. ಯೆಹೋವನ ಸನ್ನಿಧಿಯಲ್ಲಿ ಕುಳಿತುಕೊಂಡು ಯೆಹೋವನಿಗೆ ಯಜ್ಞ ಹೋಮಗಳನ್ನು ಸಮರ್ಪಿಸಿ ಆತನು ಪ್ರಾರ್ಥಿಸುವಂತವನಾಗಿದ್ದನು. ಅದೇ ರೀತಿಯಾಗಿ ದೇವರೇ, ನಾನು ನನ್ನ ಕುಟುಂಬಕ್ಕಾಗಿ, ನನ್ನ ಜೀವಿತಕ್ಕಾಗಿ, ಸಭೆಗಾಗಿ, ನಶಿಸಿ ಹೋಗುವಂತ ಆತ್ಮಗಳಿಗಾಗಿ ಪ್ರತಿದಿನ ದೇವರೇ ತಪ್ಪದೆ ನಾನು ಕ್ರಮವಾಗಿ ಪ್ರಾರ್ಥನೆ ಮಾಡುವುದನ್ನ ನನ್ನ ಜೀವಿತದಲ್ಲಿ ನಾನು ರೂಢಿ ಮಾಡಿಕೊಳ್ಳಲಿಕ್ಕಾಗುವಂತ ನನಗೆ ಸಹಾಯ ಮಾಡು.
ಎರಡನೇದಾಗಿ, ಹೌದು ಕರ್ತನೆ, ನನ್ನ ಅಗತ್ಯಗಳಿಗಾಗಿ ನಿನ್ನನ್ನು ನಾನು ಹುಡುಕಬೇಕಪ್ಪ. ಹುಡುಕುವವರಿಗೆ ನೀನು ಪ್ರತಿಫಲ ಕೊಡುವಂತ ದೇವರಾಗಿದೆಯಾ. ಪ್ರಾರ್ಥನೆ ಮೂಲಕವಾಗಿ, ವಾಕ್ಯದ ಮೂಲಕವಾಗಿ, ಉಪವಾಸದ ಮೂಲಕವಾಗಿ ಕರ್ತನೆ, ನಾನು ನಿನ್ನನ್ನು ಹುಡುಕಲಿಕ್ಕಾಗುವಂತೆ ನನಗೆ ಸಹಾಯ ಮಾಡು. ಮನುಷ್ಯರನ್ನ ಹುಡುಕದೆ ದೇವರೇ, ನಾನು ನಿಮ್ಮನ್ನೇ ಹುಡುಕಿ ನಿಮ್ಮಿಂದಲೇ ನಾನು ಪಡೆದುಕೊಳ್ಳಲಿಕ್ಕಾಗುವಂತೆ ನನಗೆ ಸಹಾಯ ಮಾಡು. ಮೂರನೇದಾಗಿ, ಹೌದು ಕರ್ತನೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು. ಹೌದಪ್ಪ, ನಿನ್ನ ಸನ್ನಿಧಾನದಲ್ಲಿ ನಾನು ಬೇಡಿಕೊಳ್ಳುವಂತೆ ನನಗೆ ಸಹಾಯ ಮಾಡು. ಅಪ್ಪ, ನಿನ್ನ ಸನ್ನಿಧಾನದಲ್ಲಿ, ಯೆಹೋವನ ಸನ್ನಿಧಿಯಲ್ಲಿ ಯಾರು ಬೇಡಿಕೊಳ್ಳುತ್ತಾರೋ ಅವರಿಗೆ ಯಾವ ಮೈಲಿಗೂ ಕೊರತೆಗಳಿಲ್ಲ ಎಂಬುದಾಗಿ ನೀನು ಹೇಳಿದೆಪ್ಪ. ಎಲ್ಲವನ್ನ ಒದಗಿಸುವ ದೇವರಾಗಿದೆಯಾ. ನಾವು ಇವತ್ತು ಅನೇಕ ಸಾರಿ ಮನುಷ್ಯರ ಹತ್ರ ಬೇಡಿ ನಿರಾಶೆ ಹೊಂದುತ್ತೇವೆ. ಆದ್ರೆ ನಿನ್ನ ಬಳಿಗೆ ಬೇಡುವಾಗ ಕರ್ತನೆ, ನೀನು ಎಲ್ಲವನ್ನ ಕೊಡುವ ದೇವರಾಗಿದೆಯಾ, ಎಲ್ಲವನ್ನ ಒದಗಿಸುವ ದೇವರಾಗಿದೆಯಾ. ನಿನ್ನ ಸನ್ನಿಧಾನದಲ್ಲಿ ಕರ್ತನೆ, ನಾನು ಕುಳಿತು ಬೇಡಿಕೊಳ್ಳಲಿಕ್ಕಾಗುವಂತೆ ನನಗೆ ಸಹಾಯ ಮಾಡು. ನನ್ನ ಅಗತ್ಯಗಳನ್ನೆಲ್ಲ ಸಂಧಿಸಿ ಪೂರೈಸಿ ಆಶೀರ್ವದಿಸುವ ಕರ್ತನ್ ನೀನಾಗಿದೆಯಾ. ನಿನಗೆ ಸ್ತೋತ್ರವಾಗಲಿ. ಇವತ್ತು ಈ ಕೊಟ್ಟಂತ ಎಲ್ಲ ವಾಕ್ಯಗಳಿಗಾಗಿ ನಾವು ಸ್ತೋತ್ರ ಮಾಡುತ್ತಾ, ಎಲ್ಲ ಸ್ತುತಿ, ಘನ, ಮಾನ, ಮಹಿಮೆ, ಪ್ರಭಾವ ನಿಮಗೆ ಸಲ್ಲಲಿ ಕರ್ತನೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇವೆ ನಮ್ಮ ಪರಲೋಕದ ಸ್ವರ್ಗೀಯ ತಂದೆಯೇ, ಆಮೇನ್. ದೇವರು ಈ ವಾಕ್ಯವನ್ನು ಆಶೀರ್ವಾದ ಮಾಡಲಿ. ಈ ವಾಕ್ಯವು ನಿಮಗೆ ಇಷ್ಟವಾದರೆ ಈ ವಾಕ್ಯವನ್ನು ಅನೇಕರಿಗೆ ಇದನ್ನ ಶೇರ್ ಮಾಡ್ರಿ, ಇದನ್ನ ಲೈಕ್ ಮಾಡ್ರಿ. Hallelujah. Stay with God. Pastor Rudrappa Kagwad ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ನಮ್ಮೊಂದಿಗೆ ಸೇವೆಯಲ್ಲಿ ಕೈ ಜೋಡಿಸ್ರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you. Amen.